ಹಾಯ್ ಹಲೋ ಎಲ್ಲ ರಾಜ್ಯ ಸರ್ಕಾರಿ ನೌಕರರಿಗೆ ಮತ್ತು ಪಿಂಚಣಿದಾರರಿಗೆ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಸರ್ಕಾರಿ ನೌಕರರಿಗೆ ಮಹತ್ವದ ಮಾಹಿತಿ ಬರ್ತಾ ಇರುವಂಥದ್ದು, ರಾಜ್ಯ ಸರ್ಕಾರಿ ನೌಕರರಿಗೆ ಏರಿಕೆಯಾಗಿರುವಂತಹ ತುಟ್ಟಿ ಭತ್ಯೆ ಯಾವಾಗ ಅಕೌಂಟ್ಗೆ ಸೇರಲಿದೆ ಅನ್ನೋದು ಒಂದು ದೊಡ್ಡ ಪ್ರಶ್ನೆಯಾಗಿದೆ. ಏನಕ್ಕಂದರೆ ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ರಾಜ್ಯ ಸರ್ಕಾರಿ ನೌಕರರಿಗೆ ಪ್ರತಿ 6 ತಿಂಗಳಿಗೊಮ್ಮೆ ತುಟ್ಟಿ ಭತ್ಯೆಯಲ್ಲಿ ಏರಿಕೆ ಮಾಡಬೇಕಾಗಿತ್ತು. ಅದರಂತೆ ಜನವರಿಯಲ್ಲಿ ತುಟ್ಟಿ ಭತ್ಯೆ ಹೆಚ್ಚಳ ಮಾಡಬೇಕಾಗಿರುವಂಥದ್ದು ಫೆಬ್ರವರಿ ಮಾರ್ಚಲ್ಲಾಯಿತು. ಆ್ಯಂಡ್ ಜುಲೈನಲ್ಲಿ ಆಗಬೇಕಾಗಿರುವಂಥ ತುಟ್ಟಿ ಭತ್ಯೆ ತುಂಬಾ ವಿಳಂಬವಾಗಿ ಫೈನಲಿ ಜುಲೈ, ಆಗಸ್ಟ್, ಸೆಪ್ಟೆಂಬರ್ನಲ್ಲಿ, ಅಂದರೆ 3 ತಿಂಗಳು ಡಿಲೇ ಆಗಿ ಸೆಪ್ಟೆಂಬರ್ನಲ್ಲಿ ಅದನ್ನು ರಿಲೀಸ್ ಮಾಡಲಾಗುತ್ತೆ ಅಥವಾ ಅದನ್ನು ಒಂದು ಆದೇಶವನ್ನು ಹೊರಡಿಸ್ತಾರೆ. ಬಟ್ ಇದರೆಲ್ಲವುದರ ನಡುವೆ ಇನ್ನೂ ಕೂಡ ರಾಜ್ಯದ ಸರ್ಕಾರಿ ನೌಕರರು ಮತ್ತು ಪಿಂಚಣಿದಾರರು ವೇಟ್ ಮಾಡ್ತಾ ಇರುವಂಥದ್ದು ಯಾವುದಕ್ಕಾಗಿ ಅಂದರೆ, ಈ ಒಂದು 2.25% ಏನು ಹೆಚ್ಚಳ ಮಾಡಲಾಗಿದೆ ತುಟ್ಟಿ ಭತ್ಯೆಯಲ್ಲಿ, ಆ ಒಂದು ತುಟ್ಟಿ ಭತ್ಯೆ HRMSನಲ್ಲಿ ಅಪ್ಡೇಟ್ ಆಗಿ ರಾಜ್ಯ ಸರ್ಕಾರಿ ನೌಕರರ ಖಾತೆಗೆ ಯಾವಾಗ ಸೇರಲಿದೆ, ಅದರ ಜೊತೆಗೇನೆ 6 ತಿಂಗಳ ಅರಿಯರ್ಸ್ ಯಾವಾಗ ಖಾತೆಗೆ ಬರಲಿದೆ, ಇದೆಲ್ಲವೂ ಕೂಡ ಸರ್ಕಾರಿ ನೌಕರರ ಒಂದು ದೊಡ್ಡ ಪ್ರಶ್ನೆಯಾಗಿರುವಂಥದ್ದು. ಅದಕ್ಕೆ ಸಂಬಂಧಿಸಿದಂತೆ ಇವತ್ತಿನ ಒಂದು ವಿಡಿಯೋದಲ್ಲಿ ಮಹತ್ವವಾದಂಥ ಒಂದು ಮಾಹಿತಿಯನ್ನು ಪಡೆಯೋಣ. ಬಟ್ ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ಕಾರಿ ನೌಕರರಿಗೆ ಉಪಯುಕ್ತವಾಗಿರುವಂಥ ಮಾಹಿತಿಯನ್ನು ನಾವು ಡೇ ಟು ಡೇ ಕೊಡ್ತಾ ಇರ್ತೀವಿ. ಸೊ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ರಾಜ್ಯ ಸರ್ಕಾರ ಪ್ರತಿಯೊಂದು, not only ರಾಜ್ಯ ಸರ್ಕಾರ, ಸೊ ಕೇಂದ್ರ ಸರ್ಕಾರ ಆಗಲಿ ಅಥವಾ ಇನ್ನಿತರ ಉಳಿದಂಥ ಯಾವುದೇ ಸರ್ಕಾರಗಳಾಗಲಿ, ಪ್ರತಿ 6 ತಿಂಗಳಿಗೊಮ್ಮೆ ಸರ್ಕಾರಿ ನೌಕರರ ವೇತನವನ್ನು ಪರಿಷ್ಕರಣೆ ಮಾಡಲಾಗುತ್ತೆ. ಸೊ ಅದು ಯಾವುದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಅಂದರೆ AICPI index ಅಂತ ಹೇಳ್ತೀವಿ. That stands for All India Consumer Price Index ಅಂತ. ಭಾರತೀಯ ಬೆಲೆ ಸೂಚ್ಯಂಕ ಪ್ರಾಧಿಕಾರ ಇದೊಂದು ಭಾರತ ಸರ್ಕಾರದ ಅಂಗಸಂಸ್ಥೆಯಾಗಿರುವಂಥದ್ದು. ಭಾರತ ಸರ್ಕಾರದಿಂದಲೇ ರಚಿಸಿರುವಂಥ ಈ ಪ್ರಾಧಿಕಾರ ದೇಶದಲ್ಲಿ ನಡೀತಾ ಇರುವಂಥ ಹಣದುಬ್ಬರವನ್ನು ಗಮನದಲ್ಲಿಟ್ಟುಕೊಂಡು ಪ್ರತಿಯೊಂದು ತಿಂಗಳಿಗೆ AICPI index ಅನ್ನೋ ಒಂದು ಅಂಕಿಅಂಶವನ್ನು ಬಿಡುಗಡೆ ಮಾಡುತ್ತೆ. ಸೊ ಯಾವ ರೀತಿಯಾಗಿ ಆ ಒಂದು ಅಂಕಿಅಂಶ ಏರಿಕೆ ಆಗ್ತಾ ಹೋಗುತ್ತೆ, ಅದೇ ರೀತಿಯಾಗಿ ರಾಜ್ಯ ಸರ್ಕಾರಿ ನೌಕರರ ಒಂದು ಮತ್ತು ಪಿಂಚಣಿದಾರರ DA ಅಂದರೆ ತುಟ್ಟಿ ಭತ್ಯೆಯಲ್ಲಿಯೂ ಕೂಡ ಹೆಚ್ಚಳವನ್ನು ಮಾಡ್ತಾ ಹೋಗ್ತಾರೆ. ಸೊ ಎಷ್ಟು ತುಟ್ಟಿ ಭತ್ಯೆಯಲ್ಲಿ ಏರಿಕೆ ಆಗಬೇಕು ಅನ್ನೋದು ಯಾವುದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಂದರೆ, ಭಾರತೀಯ ಬೆಲೆ ಸೂಚ್ಯಂಕ ಪ್ರಾಧಿಕಾರ ರಿಲೀಸ್ ಮಾಡುವಂತಹ AICPI ಇಂಡೆಕ್ಸ್ನಲ್ಲಿ ಎಷ್ಟು ಏರಿಕೆ ಆಗ್ತಾ ಇದೆ ಅಥವಾ ಅದರಲ್ಲಿ ಎಷ್ಟು ಇವು ಏರಿಳಿತ ಆಗ್ತಾ ಇದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಈ ಒಂದು ಮಾಹಿತಿ ನಮಗೆಲ್ಲರೂ ಕೂಡ ಗೊತ್ತಿರುವಂಥದ್ದು. ಆ್ಯಂಡ್ ಪ್ರತಿ 6 ತಿಂಗಳಿಗೊಮ್ಮೆ ಅದನ್ನು ರಿಲೀಸ್ ಮಾಡಲಾಗುತ್ತೆ. ಅಂದರೆ ಸರಾಸರಿಯನ್ನು ಕನ್ಸಿಡರ್ ಮಾಡ್ತಾರೆ. ಜನವರಿ, ಫೆಬ್ರವರಿ, ಮಾರ್ಚ್, ಏಪ್ರಿಲ್, ಮೇ ಮತ್ತು ಜೂನ್ಗೆ 6 ತಿಂಗಳು ಕಂಪ್ಲೀಟ್ ಆಯಿತು. ಸೊ ಈ ಒಂದು 6 ತಿಂಗಳಲ್ಲಿ ಎಷ್ಟು AICPI index fluctuate ಆಗಿದೆ ಅದನ್ನು ಗಮನದಲ್ಲಿಟ್ಟುಕೊಂಡು ಜುಲೈನಲ್ಲಿ ತುಟ್ಟಿ ಭತ್ಯೆಯನ್ನು ಹೆಚ್ಚಳ ಮಾಡುವಂಥ ಒಂದು ಕೆಲಸವನ್ನು ಮಾಡಲಾಗುತ್ತೆ. ಸೊ ಇದು ಒಂದು ಮೊದಲಿನಿಂದಲೂ ಬಂದಿರುವಂಥ ಒಂದು ರೂಢಿಯಾಗಿದೆ, ಮೊದಲಿನಿಂದಲೂ ಬಂದಿರುವಂಥ ಒಂದು ಮೆಥಡ್ ಆಗಿದೆ. ಸೊ ಆ ಒಂದು ನಿಟ್ಟಿನಲ್ಲಿ ಜುಲೈನಲ್ಲಿ ಕೊಡಬೇಕಾಗಿರುವಂಥ ತುಟ್ಟಿ ಭತ್ಯೆ ತುಟ್ಟಿ ಭತ್ಯೆಯನ್ನು ಸರ್ಕಾರ ವಿಳಂಬ ಮಾಡ್ತಾ ಮಾಡ್ತಾ ಸೆಪ್ಟೆಂಬರ್ನಲ್ಲಿ ನೀಡುತ್ತೆ. ಸೊ ಇದ್ರೂ ಇರಲಿ, ಲೇಟ್ ಆಗಿದೆ, ಒಂದಿಷ್ಟು ಡಿಲೇಸ್ಗಳು ನಡೆಯುತ್ತೆ ಅಂತ ಸರ್ಕಾರಿ ನೌಕರರು ಕೂಡ ಹಲವಾರು ಬಾರಿ ಪತ್ರಗಳನ್ನು ಬರೀತಾರೆ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಕಡೆಯಿಂದಲೂ ಕೂಡ ಮನವಿ ಪತ್ರಗಳನ್ನು ಗೃಹ ಕಚೇರಿ ಕೃಷ್ಣಾದಲ್ಲಿ CM ಸಿದ್ದರಾಮಯ್ಯನವರನ್ನು ಕೂಡ ಭೇಟಿ ಮಾಡಲಾಗುತ್ತೆ. ಆ್ಯಂಡ್ ಈ ಎಲ್ಲ ಒಂದು ವಿಷಯಗಳ ನಡುವೆ ಫೈನಲಿ ಏನು 7ನೇ ವೇತನ ಆಯೋಗದ ಪ್ರಕಾರ ಪ್ರತಿ 1% ಕೇಂದ್ರ ಸರ್ಕಾರ ನೀಡಿರುವಂಥ ತುಟ್ಟಿ ಭತ್ಯೆಗೆ 0.72% ರಾಜ್ಯ ಸರ್ಕಾರ ತುಟ್ಟಿ ಭತ್ಯೆಯನ್ನು ನೀಡಬೇಕು ಅಂತ ಏನು 7ನೇ ವೇತನ ಆಯೋಗದ ಅಧ್ಯಕ್ಷರು ಡಾಕ್ಟರ್ ಸುಧಾಕರ್ ರಾವ್ ಅವರು ತಮ್ಮ ಒಂದು ಫೈನಲ್ ಆಗಿರುವಂಥ ರಿಪೋರ್ಟ್ನಲ್ಲಿ ನೀಡಿದರು. ಆ್ಯಂಡ್ ಆಲ್ರೆಡಿ ನಮ್ಮ ಒಂದು ರಾಜ್ಯದಲ್ಲಿ 7ನೇ ವೇತನ ಆಯೋಗ ಇಂಪ್ಲಿಮೆಂಟ್ ಆಗಿರೋದ್ರಿಂದ ರಾಜ್ಯ ಸರ್ಕಾರಿ ನೌಕರರುಗಳಿಗೆ ತುಟ್ಟಿ ಭತ್ಯೆಯನ್ನು ಕ್ಯಾಲ್ಕುಲೇಟ್ ಮಾಡೋದಕ್ಕೆ ಅದೊಂದು ಸ್ಟ್ಯಾಂಡರ್ಡ್ ಫಾರ್ಮುಲಾ ಆಗಿದೆ. ಸೊ ಆ ಒಂದು ಫಾರ್ಮುಲಾ ಪ್ರಕಾರ 2.25% ಏನು ತುಟ್ಟಿ ಭತ್ಯೆ ಸರ್ಕಾರಿ ನೌಕರರಿಗೆ ಏರಿಕೆ ಮಾಡಿ CM ಸಿದ್ದರಾಮಯ್ಯನವರು ಆದೇಶವನ್ನು ಹೊರಡಿಸ್ತಾರೆ. ಸೊ ಎಲ್ಲ ವಿಷಯಗಳ ಆದ ನಂತರ ಏನು 2.25% ತುಟ್ಟಿ ಭತ್ಯೆ ಇನ್ಕ್ರೀಸ್ ಮಾಡಲಾಗಿದೆ, ಅದನ್ನು HRMSನಲ್ಲಿ DDOಗಳು ಅಂದರೆ ಸಂಬಳ ಬಟವಾಡೆ ಅಧಿಕಾರಿಗಳು ಅದನ್ನು ಅಪ್ಡೇಟ್ ಮಾಡಬೇಕಾಗುತ್ತೆ. ಆ್ಯಂಡ್ ಆರ್ಥಿಕ ಇಲಾಖೆಯ ಕಡೆಯಿಂದ ಆ ಒಂದು ಹೆಚ್ಚಿನ ವೇತನವನ್ನು ಅಥವಾ ಹಣವನ್ನು ಸೆಳೆಯಬೇಕಾಗುತ್ತೆ. ಸೊ HRMS ಪೋರ್ಟಲ್ನಲ್ಲಿ ಏನೋ ಮ್ಯಾಪಿಂಗ್ ಮಾಡಬೇಕಾಗಿದೆ, ಆ ಒಂದು ಅಪ್ಡೇಷನ್ ಇನ್ನೂ ಕೂಡ ಆಗಿಲ್ಲ ಅಂತ ಹೇಳಲಾಗ್ತಾ ಇದೆ. ಸ್ಪೆಷಲಿ ಪ್ರೆಸೆಂಟಾಗಿ ಕೆಲಸ ಮಾಡುತ್ತಿರುವಂಥ ಸರ್ಕಾರಿ ನೌಕರರ ಮ್ಯಾಪಿಂಗ್ಗೆ ಇನ್ನೂ ಆಗಿಲ್ಲ ಅಂದರೆ ಪಿಂಚಣಿದಾರರ ಮ್ಯಾಪಿಂಗ್ ಮಾಡೋದಕ್ಕೆ ಇನ್ನೂ ತುಂಬ ಲೇಟ್ ಆಗುತ್ತೆ. ಇದೊಂದು ಸರ್ಕಾರದ ವೈಫಲ್ಯತೆ ಅಂತಲೇ ಹೇಳ್ಬೋದು. ಏನಕ್ಕಂದರೆ ಇನ್ನೂ ಕೂಡ ಕೆಲವೊಂದಿಷ್ಟು ಪಿಂಚಣಿದಾರರು ಮೆಸೇಜ್ ಮಾಡ್ತಾ ಇರುವಂಥದ್ದು, ಕಮೆಂಟ್ಸ್ಗಳನ್ನು ಮಾಡ್ತಾ ಇದ್ದಾರೆ, ನಮಗೆ ಇನ್ನೂ ಕೂಡ 7ನೇ ವೇತನ ಆಯೋಗದ ಅಡಿಯಲ್ಲಿ ಪಿಂಚಣಿಯನ್ನು ನೀಡ್ತಾ ಇಲ್ಲ, ನಮ್ಮ ಒಂದು ಪಿಂಚಣಿ ಇನ್ನೂ ಕೂಡ 6ನೇ ವೇತನ ಆಯೋಗದ ಅಡಿಯಲ್ಲೇ ನೀಡಲಾಗ್ತಾ ಇದೆ. ಹಾಗಾದರೆ ನಮ್ಮ ಒಂದು ಅರಿಯರ್ಸ್ ಯಾವಾಗ ಬರುತ್ತೆ, ನಮಗೆ 7ನೇ ವೇತನ ಆಯೋಗದ ಅಡಿಯಲ್ಲಿ ಪರಿಷ್ಕೃತ ಪಿಂಚಣಿ ಅಂದರೆ 27.5% ಫಿಟ್ಮೆಂಟ್, 38% DAನ ಮೆರ್ಜ್ ಮಾಡಲಾಗಿತ್ತು. ಟೋಟಲ್ 58.5% ಏನಿದೆ ಸಂಬಳದಲ್ಲಿ ಏರಿಕೆ ಮಾಡುವ ಮುಖಾಂತರ 7ನೇ ವೇತನ ಆಯೋಗವನ್ನು ಇಂಪ್ಲಿಮೆಂಟ್ ಮಾಡಲಾಗಿತ್ತು. ಸೊ ಹಾಗಾದರೆ ಆ ಒಂದು ಬೆನಿಫಿಟ್ಸ್, 7th pay ಕಮಿಷನ್ನ ಬೆನಿಫಿಟ್ಸ್ ಪ್ರೆಸೆಂಟ್ ಆಗಿ ಕೆಲಸ ಮಾಡುತ್ತಿರುವಂಥ ಸರ್ಕಾರಿ ನೌಕರರಿಗೆ ಲಭ್ಯವಾಗಿದೆ. ಆದರೆ ಇನ್ನೂ ಕೂಡ ರಾಜ್ಯದಲ್ಲಿರುವಂಥ ಲಕ್ಷಾಂತರ ಪಿಂಚಣಿದಾರರಿಗೆ ಆ ಒಂದು ಬೆನಿಫಿಟ್ಸ್ಗಳು ಕೊಡದೇ ಇರುವಂಥದ್ದು ನಿಜಕ್ಕೂ ಕೂಡ ದುರ್ದೈವ. ಏನಕ್ಕಂದರೆ ರಾಜ್ಯ ಸರ್ಕಾರಿ ನೌಕರರ ಜೊತೆಗೇನೆ ಆ ಎಲ್ಲ ಒಂದು ಆದೇಶಗಳನ್ನು ಪಿಂಚಣಿದಾರರಿಗೂ ಕೂಡ ಹೊರಡಿಸಿದ್ದಾದರೂ ಅವರಿಗೆ ಆರ್ಥಿಕ ಒಂದು ಬೆನಿಫಿಟ್ಸ್ಗಳನ್ನು ಮಾತ್ರ ಇನ್ನೂ ಕೂಡ ಸರ್ಕಾರ ನೀಡದೆ ವಿಳಂಬವನ್ನು ಮಾಡ್ತಾ ಇರೋದರಿಂದ ಲಕ್ಷಾಂತರ ಸರ್ಕಾರಿ ನೌಕರರು ಅಂದರೆ ಈ ಒಂದು ನೆನಸಲ್ಲಿ ಪಿಂಚಣಿದಾರರಿಗೆ ಇಲ್ಲಿ ತೊಂದರೆಗಳಾಗ್ತಾ ಇರುವಂಥದ್ರ ಬಗ್ಗೆ ಮಾಹಿತಿಯನ್ನು ನೀವು ನೋಡ್ತಾ ಇದ್ದೀರಾ. ಸೊ ಈ ಒಂದು ಪ್ರಶ್ನೆ ಆಬ್ವಿಯಸ್ಲಿ ರಾಜ್ಯ ಸರ್ಕಾರದ ಮುಂದೆ ಇದ್ದೇ ಇರುತ್ತೆ, ಯಾವಾಗ ನಮ್ಮ ಒಂದು ಪಿಂಚಣಿದಾರರಿಗೆ ಈ ಒಂದು ಬೆನಿಫಿಟ್ಸನ್ನು ನೀಡಲಾಗುತ್ತೆ. ಏನಕ್ಕಂದರೆ ಇವಾಗ 7ನೇ ವೇತನ ಆಯೋಗ ಬಂದ್ಬಿಟ್ಟು ಆಗಸ್ಟ್ನಲ್ಲಿ ಇಂಪ್ಲಿಮೆಂಟ್ ಆಗಿರುವಂಥದ್ದು, ಇನ್ನೂ 4-5 ತಿಂಗಳು ಹೋದರೆ ಇನ್ನೊಂದು ಆಗಸ್ಟ್ ಬರುತ್ತೆ. ಸೊ ಇದರ ಅರ್ಥ 7ನೇ ವೇತನ ಆಯೋಗ ಇಂಪ್ಲಿಮೆಂಟ್ ಆಗಿ ಒಂದು ವರ್ಷ ಆದರೂ ಕೂಡ ರಾಜ್ಯದ ಪಿಂಚಣಿದಾರರಿಗೆ ಅದರ ಒಂದು ಆರ್ಥಿಕ ಲಾಭವನ್ನು ನೀಡೋದಕ್ಕೆ ಸರ್ಕಾರ ಇಲ್ಲಿ ವಿಫಲವಾಗಿದೆ ಅನ್ನೋ ಒಂದು ಮಾತನ್ನು ಕೂಡ ಹೇಳಲಾಗ್ತಾ ಇದೆ. ಸೊ ಈ ಎಲ್ಲ ಒಂದು ವಿಷಯಗಳನ್ನು ನಾವು ಗಮನಿಸ್ತಾ ಹೋದರೆ ಎಲ್ಲೋ ಒಂದು ಕಡೆ ಸರ್ಕಾರ ಆರ್ಥಿಕತೆಯನ್ನು ಉಳಿಸಿಕೊಳ್ಳೋದಕ್ಕಾಗಿ ಅಥವಾ ಸರ್ಕಾರ ತನ್ನ ಒಂದು ಹಣವನ್ನು ಕ್ರೋಢೀಕರಿಸೋದಕ್ಕಾಗಿ ಈ ಒಂದು 7ನೇ ವೇತನ ಆಯೋಗದ ಬೆನಿಫಿಟ್ಸ್ಗಳಾಗಿರ್ಬೋದು ಅಥವಾ DA ಆಗಿರ್ಬೋದು, ಈ ಎಲ್ಲ ಒಂದು ಬೆನಿಫಿಟ್ಸ್ಗಳನ್ನು ರಾಜ್ಯದ ಪಿಂಚಣಿದಾರರಿಗೆ ಮತ್ತು ನೌಕರರಿಗೆ ಡಿಲೇ ಮಾಡ್ತಾ ಇರುವಂಥದ್ರ ಬಗ್ಗೆ ಇಲ್ಲಿ ಮಾಹಿತಿ ಬರ್ತಾ ಇದೆ. ಸೊ ಹಾಗಾದರೆ ಇವತ್ತಿನ ಒಂದು ವಿಡಿಯೋನ ಮುಖ್ಯ ಉದ್ದೇಶವಾಗಿರುವಂಥದ್ದು ಏನಂದರೆ, 5 ತಿಂಗಳು, ಇನ್ಫ್ಯಾಕ್ಟ್ ಇವಾಗ 6 ತಿಂಗಳಂತಾನೆ ಹೇಳ್ಬೋದು. ಏನಕ್ಕಂದ್ರೆ ಡಿಸೆಂಬರ್ ಕೂಡ ಕಳೆದಿದೆ ಆ್ಯಂಡ್ ಈ ಒಂದು ತಿಂಗಳ ಸ್ಯಾಲ್ರಿ ಎಲ್ಲರಿಗೂ ಕೂಡ ಕ್ರೆಡಿಟ್ ಆಗಿರುವಂಥದ್ದು. ಇನ್ನೂ ಕೂಡ ಯಾರಿಗೂ ಏನು 5 ತಿಂಗಳ ಅರಿಯರ್ಸ್ ಬರಲಿಲ್ಲ. ಸೊ ಇದರರ್ಥ ಇನ್ನು ಮುಂದೆ ಜನವರಿಯಲ್ಲಿ ಮೊಟ್ಟ ಮೊದಲನೇ ಕೆಲಸ ಸರ್ಕಾರ ಮಾಡಬೇಕಾಗಿರುವಂಥದ್ದು ರಾಜ್ಯ ಸರ್ಕಾರಿ ನೌಕರರು ಮತ್ತು ಪಿಂಚಣಿದಾರರಿಗೆ 6 ತಿಂಗಳ total July, August, September, October, November ಮತ್ತು ಡಿಸೆಂಬರ್ ಈ ಒಂದು 6 ತಿಂಗಳ ಅರಿಯರ್ಸನ್ನು ರಾಜ್ಯ ಸರ್ಕಾರಿ ನೌಕರರು ಮತ್ತು ಪಿಂಚಣಿದಾರರ ಖಾತೆಗೆ ಜಮಾ ಮಾಡಬೇಕಾಗಿರುವಂಥದ್ದು ಸರ್ಕಾರ ಮಾಡಬೇಕಾಗಿರುವಂಥ ಮೊಟ್ಟ ಮೊದಲನೇ ಕೆಲಸವಾಗಿದೆ. ಸೊ ಇದೇ ರೀತಿಯಾಗಿ ಈ ಒಂದು ಡಿಲೇ ಆಗ್ತಾ ಆಗ್ತಾ ಹೋದರೆ ಇನ್ನೊಂದು DA hike ಕೂಡ ಇವಾಗ ಬಂದಿದೆ. ಜನವರಿಯಲ್ಲಿ ಮತ್ತೊಂದು DA ಹೈಕನ್ನು ಮಾಡಬೇಕಾಗಿರುವಂಥದ್ದು ಆಲ್ರೆಡಿ ಕೇಂದ್ರ ಸರ್ಕಾರಕ್ಕೆ ಪತ್ರಗಳನ್ನ ಬರೆಯಲಾಗಿದೆ. ಕೇಂದ್ರ ಸರ್ಕಾರಿ ನೌಕರರ ಒಂದು ತುಟ್ಟಿ ಭತ್ಯೆಯನ್ನು ಮತ್ತೆ 4% ಹೆಚ್ಚಳ ಮಾಡೋದಕ್ಕೆ ಸರ್ಕಾರ ಸಂಪೂರ್ಣವಾಗಿರುವಂತಹ ಸಿದ್ಧತೆಯನ್ನ ಮಾಡಿಕೊಂಡಿದೆ ಅಂತ ಹೇಳಲಾಗ್ತಾ ಇದೆ. ಸೊ ಆ ಒಂದು ನಿಟ್ಟಿನಲ್ಲಿ ನೋಡೋದಾದ್ರೆ ಮತ್ತೆ ರಾಜ್ಯ ಸರ್ಕಾರಿ ನೌಕರರಿಗೆ 3% ತುಟ್ಟಿ ಭತ್ಯೆಯಲ್ಲಿ ಹೆಚ್ಚಳ ಆಗಬೇಕಾಗಿರುವಂಥದ್ದು ಇಲ್ಲಿ ನಾವು ನೋಡ್ತಾ ಇದ್ದೀವಿ. ಸೊ ಎಲ್ಲ ಒಂದು ವಿಷಯಗಳನ್ನು ನಾವು ನೋಡ್ತಾ ಇದ್ರೆ ರಾಜ್ಯ ಸರ್ಕಾರಿ ನೌಕರರಿಗೆ ಸರ್ಕಾರ ತಕ್ಷಣವೇ ಈ ಒಂದು 6 ತಿಂಗಳ ಅರಿಯರ್ಸ್ ಏನಿದೆ ರಿಲೀಸ್ ಮಾಡೋದಕ್ಕೆ ಮುಂದಾಗಬೇಕು. ಇದರಲ್ಲಿ ಯಾವುದೇ ರೀತಿಯಾದಂಥ ಎರಡನೇ ಮಾತೇ ಇಲ್ಲ. ಸೊ ಇಲ್ಲಿ ಒಂದು ಸೋಷಿಯಲ್ ಮೀಡಿಯಾ ಮತ್ತು ಮೇನ್ ಸ್ಟ್ರೀಮ್ ಮೀಡಿಯಾದಲ್ಲಿಯೂ ಕೂಡ ಆರ್ಟಿಕಲ್ಸ್ಗಳನ್ನು ನೋಡ್ತಾ ಇದ್ದೀರಾ. ಇಲ್ಲಿ ನೋಡ್ತಿದ್ದೀರಂಥದ್ದು ಗೌರ್ಮೆಂಟ್ ಎಂಪ್ಲಾಯಿ ಏರಿಕೆಯಾಗಿರುವ ತುಟ್ಟಿ ಭತ್ಯೆ ಸರ್ಕಾರಿ ನೌಕರರ ಕೈ ಸೇರುವುದು ಯಾವಾಗ ಅಂತ. ಸೊ ಮಾಹಿತಿ ಬಂದ್ಬಿಟ್ಟು ಹೇಳ್ತಾ ಹೋಗ್ತಾರೆ, ರಾಜ್ಯ ಸರ್ಕಾರಿ ನೌಕರರ ಬೇಡಿಕೆಯಂತೆ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ರಾಜ್ಯ ಸರ್ಕಾರಿ ನೌಕರರ ತುಟ್ಟಿ ಭತ್ಯೆ DA ಏರಿಕೆ ಮಾಡಿದೆ. ನವೆಂಬರ್ನಲ್ಲಿ ಈ ಕುರಿತು ಆದೇಶವನ್ನ ಪ್ರಕಟಿಸಲಾಗಿದ್ದು, ಏರಿಕೆಯಾಗಿರುವ DA ನೌಕರರ ಕೈ ಸೇರುವುದು ಯಾವಾಗ ಎಂಬುದು ಒಂದು ಯಕ್ಷ ಪ್ರಶ್ನೆಯಾಗಿ ಉಳಿದುಕೊಂಡಿರುವಂಥದ್ದು. ಸರ್ಕಾರ ತನ್ನ ಆದೇಶದಲ್ಲಿ DAನ ಪ್ರಸ್ತುತ ಮೂಲ ವೇತನದ ಶೇ. 8.50ರಿಂದ ಶೇ. 10.75ಕ್ಕೆ ಪರಿಷ್ಕರಿಸಿದೆ. ಪ್ರಸ್ತುತ ದರಗಳ ಆರ್ಥಿಕ ಲಾಭ ದಿನಾಂಕ 1/8/2024ರಿಂದ ಲಾಭವಾಗುತ್ತದೆ ಎನ್ನುವುದನ್ನು ತಿಳಿಸಿದ್ದಾರೆ. ಸೊ ಬೇಸಿಕಲಿ 1/8 ಅಂದರೆ ಆಗಸ್ಟ್ನಿಂದ ಈ ಒಂದು ಲಾಭವನ್ನು ಸರ್ಕಾರಿ ನೌಕರರಿಗೆ ನೀಡಲಾಗುತ್ತದೆ ಅನ್ನೋ ಒಂದು ಮಾಹಿತಿಯನ್ನು ಕೂಡ ಅವ್ರು ಹೇಳಿದ್ದಾರೆ. ಸೊ ಇದ್ರ ಜೊತೆಗೇನೆ ಹೇಳ್ತಾ ಹೋಗ್ತಾರೆ, ಸರ್ಕಾರಿ ನೌಕರರ ತುಟ್ಟಿ ಭತ್ಯೆ ಏರಿಕೆ ಕುರಿತು ಕರ್ನಾಟಕ ರಾಜ್ಯಪಾಲರ ಆದೇಶಾನುಸಾರ ಮತ್ತು ಅವರ ಹೆಸರಿನಲ್ಲಿ ಕರ್ನಾಟಕ ಸರ್ಕಾರದ ಜಂಟಿ ಕಾರ್ಯದರ್ಶಿ ಇಲಾಖೆ ಆದೇಶ ಹೊರಡಿಸಿದ್ದು, ಆದೇಶದ ಅನ್ವಯ ಪಾವತಿ ಮಾಡಬೇಕಾಗಿರುವ ತುಟ್ಟಿ ಭತ್ಯೆ ಬಾಕಿ ಮೊತ್ತವನ್ನು 2024ರ ಡಿಸೆಂಬರ್ ಮಾಹೆಯ ವೇತನ ಬಟವಾಡೆಗೂ ಮೊದಲು ಪಾವತಿ ಮಾಡತಕ್ಕದ್ದಲ್ಲ ಎಂದು ಹೇಳಿದ್ದರು. ಸೊ ಬೇಸಿಕಲಿ ಈ ಒಂದು ಡಿಸೆಂಬರ್ ಸಂಬಳ ಏನಿದೆ ಅದು ಕೊಡೋಕ್ಕಿಂತ ಮುಂಚೆ ತುಟ್ಟಿ ಭತ್ಯೆ ಬಾಕಿಯನ್ನು ನೀಡಲಾಗುವುದಿಲ್ಲ ಅನ್ನೋ ಒಂದು ಮಾಹಿತಿಯನ್ನು ಹೇಳಿದ್ರು. ಸೊ ಆ ಒಂದು ನಿಟ್ಟಿನಲ್ಲಿ ನೋಡೋದಾದ್ರೆ ಆಲ್ರೆಡಿ ಇವಾಗ ಡಿಸೆಂಬರ್ನ ಒಂದು ವೇತನ ಏನಿದೆ ಸರ್ಕಾರಿ ನೌಕರರಿಗೆ ಕ್ರೆಡಿಟ್ ಆಗಿರುವಂಥದ್ದು. ಸೊ ಇವಾಗ ತುಟ್ಟಿ ಭತ್ಯೆ ಅರಿಯರ್ಸನ್ನು ನೀಡೋದಕ್ಕೆ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ ಅಂತಲೇ ಹೇಳ್ಬೋದಾಗಿದೆ. ಸೊ ಡಿಸೆಂಬರ್ ವೇತನದಲ್ಲಿ ಸೇರ್ಪಡೆ. ರಾಜ್ಯ ಸರ್ಕಾರಿ ನೌಕರರ ಡಿಸೆಂಬರ್ ತಿಂಗಳ ವೇತನದಲ್ಲಿ ಏರಿಕೆಯಾಗಿರುವ ತುಟ್ಟಿ ಭತ್ಯೆ ಸೇರ್ಪಡೆಯಾಗಿದೆ. ಈಗಾಗಲೇ ವೇತನ DA ಸೇರಿಸುವ ಲೆಕ್ಕಕ್ಕೆ HRSನಲ್ಲಿ ಚಾಲನೆ ಕೊಡಲಾಗಿದೆ. ಈ ತಿಂಗಳ ವೇತನ ಬಿಲ್ನಲ್ಲಿಯೇ ಏರಿಕೆಯಾಗುವ ತುಟ್ಟಿ ಭತ್ಯೆ ಸೇರಿರುತ್ತದೆ ಎಂದು ಮೊದಲು ಕೂಡ ಇಲ್ಲಿ ತಿಳಿಸಲಾಗಿತ್ತು. ಆದರೆ ಆ ರೀತಿ ನಡೀಲಿಲ್ಲ. ಸೊ ರಾಜ್ಯ ಸರ್ಕಾರಿ ನೌಕರರಿಗೆ ಡಿಸೆಂಬರ್ ತಿಂಗಳಿನಲ್ಲಿ ಬರಬೇಕಾಗಿರುವಂಥ ಸಂಬಳ ಆಲ್ರೆಡಿ ಬಂದಿದೆ. ಆದರೂ ಕೂಡ ಇನ್ನೂ ಹೆಚ್ಚಿನ ಒಂದು 2.25% ಅಂದರೆ 10.75%ನಲ್ಲಿ ತುಟ್ಟಿ ಭತ್ಯೆಯನ್ನು ನೀಡಲಾಗಿಲ್ಲ. ಸೊ ಹಾಗಾಗಿ ಜನವರಿ ಮೊದಲ ವಾರದಲ್ಲಿ ಅರಿಯರ್ಸನ್ನು ನೀಡಲಾಗುತ್ತೆ. ಆ್ಯಂಡ್ ಜನವರಿಯಲ್ಲಿಯೇ ಈ ಒಂದು ತುಟ್ಟಿ ಭತ್ಯೆ, ಹೆಚ್ಚುವರಿ ತುಟ್ಟಿ ಭತ್ಯೆ ಏನಿದೆ ಆ ಒಂದು ತುಟ್ಟಿ ಭತ್ಯೆಯನ್ನು ರಾಜ್ಯ ಸರ್ಕಾರಿ ನೌಕರರ ಅಕೌಂಟ್ಗೆ ರಿಲೀಸ್ ಮಾಡಲಾಗುವುದು ಅನ್ನೋದ್ರ ಬಗ್ಗೆ ಇಲ್ಲಿ ಸಂಪೂರ್ಣವಾಗಿರುವಂಥ ಮಾಹಿತಿ ಬರ್ತಾ ಇದೆ. ಸೊ ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಖಂಡಿತವಾಗೂ ತಿಳಿಸಿ. ಏನಕ್ಕಂದ್ರೆ ರಾಜ್ಯ ಸರ್ಕಾರ ಈ ರೀತಿಯಾಗಿ ಪದೇ ಪದೇ ವಿಳಂಬಗಳನ್ನು ಮಾಡ್ತಾ ಇರೋದ್ರಿಂದ ಮೊದಲೇ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿರುವಂಥ ರಾಜ್ಯ ಸರ್ಕಾರಿ ನೌಕರರಿಗೆ ಇನ್ನೊಂದಿಷ್ಟು ಆರ್ಥಿಕ ತೊಂದರೆಗಳು ಈ ಒಂದು ಡಿಲೇಸ್ಗಳಿಂದ ಉಂಟಾಗ್ತಾ ಇರುವಂಥದ್ದು. ಸ್ಪೆಷಲಿ ಪಿಂಚಣಿದಾರರಿಗೆ ಇನ್ನೂ ಕೂಡ 7ನೇ ವೇತನ ಆಯೋಗದ ಅಡಿಯಲ್ಲಿ ಆರ್ಥಿಕ ಸೌಲಭ್ಯ ನೀಡಿಲ್ಲ. ಇದರ ಬಗ್ಗೆ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿರುವಂಥ ಷಡಕ್ಷರಿ ಅವರು ಕೂಡ ಒಂದೆರಡು ಮಾತುಗಳನ್ನು ಆಡದೆ ಎಲೆಕ್ಷನ್ಸ್ಗಳಲ್ಲಿ ಬ್ಯುಸಿಯಾಗಿರುವಂಥದ್ದು ನೋಡಿದ್ರೆ ನಿಜಕ್ಕೂ ಕೂಡ ದುರದೃಷ್ಟವಶ ಅನಿಸುತ್ತೆ. ಸೊ ಇದ್ರ ಬಗ್ಗೆ ನಿಮ್ಮ ಒಂದು ಅನಿಸಿಕೆಗಳನ್ನ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ನಿಲ್ಲಿಸೋಣ. ಜೈ ಹಿಂದ್, ಜೈ ಕರ್ನಾಟಕ.